ಅಳ್ಬೇಡ, ನಾವು ಪ್ರೀ ವೆಡ್ಡಿಂಗ್ ಶೂಟ್ ಬಂದೀವಿ, ನಿನ್ನೆ ರೇಪ್ ಮಾಡಕ್ ಬಂದಿಲ್ಲ ಅವ.
ರೇಪ್ ರೇಪ್ ಮಾಡಿರಿ ನೀವು?
ಅಯ್ಯೋ ಇಲ್ಲ, ಎಮೋಷನ್ ಬಂದು ಹಂಗೆ ಅಡ್ಜಸ್ಟ್ ಮಾಡ್ಕೋ.
ಗೊತ್ತೈತಿ ನೀವು ಚಲೋ ಇಲ್ಲ ನೀವು.
ಇಲ್ಲ ಇಲ್ಲ, ಹಂಗ
ನಾವಲ್ಲಿ ನನ್ ಮುಟ್ಟ ನೀವು ದೂರ ಸರಿ.
ನಾನು ಯಾಕೆ ಬಿಡ್ತೀನಿ?
ಹಲೋ, ಹೇಳಪ್ಪ ಅಳಿದೇವ್ರು. ಹಾಂ ಹಾಂ, ಏ ನೋಡ್ಯಪ್ಪ ಅಳಿಯ, ಅವು ಫೋಟೋ ಶೂಟಿಂಗು ವಿಡಿಯೋ ಶೂಟಿಂಗು ನಮ್ಮ ತಾಕ ರೊಕ್ಕ ಇಲ್ಲಪ್ಪ. ರೊಕ್ಕ ರೂಪಾಯಿ ಕೇಳಿದ್ರೆ ನಾವು ಕಳಿಸಿ ಕೊಡಗಲ್ಲ. ನಿಮ್ಮ ಖರ್ಚು ನಿಮ್ಮ ಎಲ್ಲ ನೀವು ಬೈಕ್ ಬರೋದು ನೋಡ್ಕೊಂಡಂದ್ರ ಕಳಿಸಿ ಕೊಡ್ತು, ಇಲ್ಲಾಂದ್ರೆ ನಮ್ಮ ಕೈಲಿ ಆಗಲ್ಲಪ್ಪ. ಹಾಂ ಹಾಂ, ಸರಿ ಆತಾಳಪ್ಪ. ಹಾಂ ಕುಮಾರ, ನಾಳೆ ನಿಮ್ಮ ಅಕ್ಕ ನಿಮ್ಮ ಮಾವ ಫೋಟೋ ಶೂಟಿಂಗ್ ಕೊರ, ನೀನು ಹಿಂದೆ ಹೋಗು.
ಏನಪ್ಪ? ಹೋಗಪ್ಪ, ನಾನು ನಾಳೆ ಶಾಲೆಗೆ ಹೋಗ್ಬೇಕು, ಯಾವಾಗಲ್ಲ ನಾನು.
ಏಯ್, ನಾಳೆ ದಿನ ಸಾಲಿ ಬಿಟ್ರೆ ಏನಾಗಲ್ಲ, ಅವ್ರಿಂದ ಹೋಗ. ಯಾವುದೇ ಕಾರಣಕ್ಕೆ ನಿಮ್ಮ ಅಕ್ಕ ನಿಮ್ಮ ಮಾವ ಹತ್ರ ಸೇರಿರ್ಬಾರ್ದು, ಹಂಗೆ ನೋಡ್ಕೋಬೇಕು ನೀನು.
ಹ್ಞೂ ಆಯ್ತಪ್ಪ.
ಏ ಲಕ್ಷ್ಮಣ, ಊಟ ಆತನಪ್ಪ?
ಹಾಂ, ಊಟ ಆತನಪ್ಪ, ನಿಂದು ಊಟ ಆತನಪ್ಪ?
ಏ ಕುಮಾರ, ಒಂದು ಚೇರ್ ತಗೋರಪ್ಪ ಇಲ್ಲಿ.
ಏನೋ ಮಂದಿರಪ್ಪ, ಮಗಳ ಮದ್ವೆ ಫಿಕ್ಸ್ ಮಾಡಿದಿ, ಒಂದು ಮಾತ್ರ ಹೇಳಿಲ್ಲ.
ಎಲ್ ಬಾರೋ ಲಕ್ಷ್ಮಣ, ಸ್ವಲ್ಪ ಅರ್ಜೆಂಟ್ನಾಗ ಆಗ್ಬಿಡ್ತಿ. ನಾಳೆ ನಿಮ್ಮ ಮನೆ ಕಡೆ ಬರ್ಬೇಕಂತ ಮಾಡಿದ್ದೆ, ನೀನ ಬಂದು ನೋಡು.
ಹೌದಣ್ಣ, ಹುಡುಗ ಏನು ಕೆಲಸ ಮಾಡ್ತಾನಪ್ಪ?
ಏನಿಲ್ಲಪ್ಪ, ಒಬ್ಬ ಮಗ ಅದಾನ, 4 ಕ್ಲಾಸ್ ಸಾಲಿ ಕಲ್ತಾನ, 4 ಎಕರೆ ಹೊಲ ಐತಿ, ಹೊಲ ಒಕ್ಕಲ್ತನ ಮಾಡ್ದಾನ.
ಅಲ್ಲೋ ಮರೆ, ಓದಿರೋ ಮಗಳನ್ನ ತಗೊಂಡು ಒಕ್ಕಲ್ತನ ಮಾಡೋನ್ ಕೊಟ್ಟಿದ್ದಲ್ಲ, ನಿಂಗೆ ತಿಳಿದ್ರೆ ಹೆಂಗೆ ತಿಳಿದ ತೊಂಬ್ರೆ?
ಏನಪ್ಪ ಹೊಲ ಒಕ್ಕಲ್ತನ ಮಾಡ್ತಾನ, ದುಡಿತಾನ ಮಾಡ್ತಾನ, ದುಡಿಯೋ ಮಗ ಕೊಟ್ಟಿವಿ ನಾವೇನು. ಬ್ಯಾಡ್ಲ ತಿರ್ಗರಿಗೆ ಓಸಾಡೋರಿಗೆ ಇಸ್ಪಟಾರಿಗೆ ಕೊಟ್ಟಿವಿ ನಾವೇನು ಮಗಳನ್ನ? ಹೊಲ್ದ ಬಾಳೆ ಮಾಡೋರು ಕೊಟ್ಟಿವಿ.
ಹಂಗಲ್ಲೋ ಮರೆ, ನಾನು ಹೇಳಿದ್ದು ನಾವು ಒಕ್ಕಲ್ತನ ಮಾಡಕ್ ಕುಂತೀವಿ, ನಮ್ಮ ಮಕ್ಕಳನ್ನಾರ ಓದ್ದಾರಿಗೆ ನೌಕರಿ ಇದ್ದಾರಿಗೆ ಕೊಟ್ರ ಚಂದ.
ಹಾಂ ಹಾಂ ಹಾಂ, ಮೊನ್ನೆ ನಿನ್ನ ಮಗಳು ನೋಡಕ್ ಬಂದಾರಲ್ಲ, ಏನಾತದ?
ಹ್ಞೂ ಬಂದದ್ರಪ್ಪ, ಹುಡುಗಗ ಡಾಕ್ಟರ್ ನೌಕರಿ ಐತೆ ಅಂತೆ, ಅವ್ರಿಗೆ ಮನ್ಸಿಗೆ ಬಂದತ್ತ ನಮಗೆ ಮನ್ಸಿಗೆ ಬಂದತ್ತ. ಅವ್ರು ಕೇಳೋ ವರದಕ್ಷಿಣೆ ನಮ್ಮಿಂದ ಎಲ್ಲಿ ಕೊಡೋದಾಗತ್ತಪ್ಪ?
ಹಾಂ ಹಾಂ ಹಾಂ, ಎಷ್ಟು ಕೇಳಿದ್ರಪ್ಪ ಅವರು?
ಏ ಒಂದು ತೊಲೆಲ್ಲ ಎರಡು ತೊಲೆಲ್ಲ ಆರು ತೊಲೆ ಕೇಳಿದ್ರು, ಅದಕ್ಕೆ ಬ್ಯಾಡ ಅಂದ್ಬಿಟ್ಟಿವಿ ನಾವು.
ಅಲ್ಲೋ, ಅವ್ರು ಕೇಳಿದಷ್ಟು ವರದಕ್ಷಿಣೆ ಹಾಕೋ ಕೆಪಾಸಿಟಿ ನಿನಗಿಲ್ಲ, ಆದ್ರೂ ನಿನ್ನ ಮಗಳನ್ನ ನೌಕರಿ ಜನರಿಗೆ ಕೊಡ್ಬೇಕನ್ನೋ ಆಸೆ ಐತಲ್ಲ ನಿನಗೆ.
ಅಲ್ಲೋ, ಎಲ್ಲ ತಂದೆ ತಾಯಿಗೆ ಮಕ್ಕಳು ಚಂದ ಇರಲ್ಲ ಅನ್ನೋ ಆಸೆ ಇರುತ್ತ, ಮಕ್ಕಳಿಗೆ ದುಡಿಯೋದ ಮಕ್ಕಳಿಗೆ ಮಾಡೋದಲ್ಲ ನಾವು.
ಅಲ್ಲಪ್ಪ ಲಕ್ಷ್ಮಣ, ರೈತರ ಕುಂತ ರೈತರಿಗೆ ಕನ್ಯಾ ಕೊಡ್ಲಿಲ್ಲ ಅಂದ್ರ ಹೆಂಗ? ಕೊಡೋದು ಹೆಂಗ, ತಗೊಳೋದು ಹೆಂಗ? ರೈತರು ರೈತರಿಗೆ ಆಗ್ಬೇಕು. ಎಲ್ಲಾರು ಓದ್ದನಿಗೆ ನೌಕರಿ ಇದ್ದನಿಗೆ ಕನ್ಯಾ ಕೊಡ್ಬೇಕಂದ್ರ ನಮ್ಮಂಥ ರೈತರ ಮಕ್ಳು ಯಾರು ಹೆಣ್ಣು ಕೊಡ್ಬೇಕು? ಅವ್ರು ಎಲ್ಲಿ ಹೋಗ್ಬೇಕು ಅವರು? ಇತ್ತೀಚೆಗೆ ಕುರಿಕಾಯರು ಕೂಡ ಕನ್ಯೆ ಸಿಗೋರು. ಮೊನ್ನೆ ನಮ್ಮ ಅಣ್ಣನ ಮಗ್ಗ ಕನ್ಯೆ ನೋಡಕ್ ಹೋಗಿದ್ವಿ. ಹುಡುಗ ಏನು ಮಾಡ್ತಾನಪ್ಪ ಅಂತ ಕೇಳಿದ್ವಿ, ಕುರಿ ಕಾಯ್ತಾನಪ್ಪ ಅಂತ ಹೇಳಿದ್ವಿ. ಆಟಕ್ಕೆ ಹೆಣ್ಣು ಕೊಡಲ್ಲಪ್ಪ ಅಂದ್ಬಿಡಕ ಅವರು. ನೋಡಪ್ಪ, ನನ್ನ ಮಗಳು ಎಲ್ಲಿ ಕೊಟ್ರು ಯಾರಿಗೆ ಕೊಟ್ರು ಚಂದ ನೋಡ್ಕೊಂತ ಚಂದಾಗಿದ್ರೆ ಸಾಕಪ್ಪ.
ಸರಿ ಆಯ್ತು ಬಿಡಪ್ಪ, ನಿನ್ನ ಮಗಳು ನೀನು ಎಲ್ಲಾರು ಕೊಟ್ಕ, ನಮ್ಗೆ ಯಾಕೆ ಬೇಕಾ?
ಏನು ಬಡ ಬಡ ರೆಡಿ ಆಗ್ಬೇಕಪ್ಪ, ಅಲ್ಲಿ ಟೈಮ್ ನೋಡಿ 12 ಗಂಟೆ ಆಗ್ಯದ.
ಇಲ್ಲ, ಫಸ್ಟ್ ಟೈಮ್ ಅಂದಾಗ ಗೊತ್ತಾಗ್ಲಿಲ್ಲ ಅದಕ್ಕೆ.
ನಮ್ಗೇನು 10 ಸಲ ಆಗೈತೆನಾ? ಏನೋ ಮರಿ ನೀನು,
ಹಾಕ ಹಾಕ ಹಾಕ.
ಟೈಮ್ ಆಗೈತೆ ಅಲ್ಲಿ, ಅದ್ರಾಗ ಬೇರೆ.
ಏನು ಅವಸರ ಮಾಡ್ತಾನೆ ಕ್ಯಾಮ್ರಾ? ಎಂತ ಕ್ಯಾಮ್ರಾ ಕರ್ಸಿದ್ ನೀನು?
ಬಾ ಬಾ ಜಲ್ದಿ ಜಲ್ದಿ ಬಾ.
ಯಾವ ದೋಸ್ತನ ಕರ್ಕೊಂಬಂದ್ ನಾನು? ಈ ರೋಡ್ ಹಾಕಿನಾಗ ಬರಕ್ರ ಮತ್ತೆ ಬೈತಾರ. ಕ್ಯಾಮ್ರಾ ಮ್ಯಾನ್ ಒಬ್ಬ ಏನು ತಲೆ ಬಾವು ಅನಿಸ್ತಾನೆ.
ಏ ಬಾರೋ ಮಾ ಜಲ್ದಿ.
ಹಾ ಬಂದ.
ಅಕ್ಕ, ನೀನು ಮಾಮ ಮೈ ಮುಟ್ಟಕೋರ ಮುಟ್ಸನಕ್ ಹೋಗ್ಬೇಡ, ನೀನು ಕೂಡ ಮುಟ್ಟಕ್ ಹೋಗ್ಬೇಡ.
ಇಲ್ಲ, ಅವ ನನ್ ಮದ್ವೆ ಆಗೋ ಗಂಡ ಅದಾನ, ಅವ ಮುಟ್ಲಾರ ಯಾರು ಮುಟ್ಬೇಕು? ಬಾ ಶಾಣೆ ಅದಿ.
ಏ ಅದೆಲ್ಲ ನಮ್ಗೆ ಗೊತ್ತಿಲ್ಲವ, ಮಾಮ ಮೈ ಮುಟ್ಟಕ್ ಹೋಗ್ಬಾರ್ದು.
ನೀ ಇನ್ನ ಸಣ್ಣ ಅದಿ, ನಿನಗೇನು ಗೊತ್ತಾಗಲ್ಲ. ಹಂಗ ಮಾಡಿದ್ರ ನಾ ಫೋಟೋ ಚಂದ ಬರ್ತಾವು, ನಿನಗೇನ್ ಗೊತ್ತೈತಿ? ಸುಮ್ಮನೆ ಬಾ.
ಮಾವ ಕ್ಯಾಮ್ರಾಮನ್ ಹೆಂಗೆ ಹೇಳ್ತಾನ ಹಂಗೆ ಕೇಳ್ಬೇಕು ನೋಡಿ ನೀನು. ಕಿಸ್ ಮಾಡಂದ್ರೆ ಕಿಸ್ ಮಾಡ್ಬೇಕು, ಹಗ್ ಮಾಡಂದ್ರೆ ಹಗ್ ಮಾಡ್ಬೇಕು.
ಏ ಆಕಿ ರೋಡ್ ಮಾಡ್ಸಂತಳ ಕಿಸ್ ಹೋಗ್.
ಮಾವ ಕೆಲ ನೀನು ಏನು ತಕ್ಕಾಳ?
7 ದಿನ ಆಗಿಲ್ಲ.
ಏ ಕೋಡೆ ఏంటి ಮುಂದೆ ಹಾಕಾಳ. ಇವೆಲ್ಲ ಇದ್ರನೆ ಫೋಟೋ ಚಂದ ಬರ್ತಾವ.
ಅವ್ರ ಮನೆ ಗೊತ್ತಾದ್ರ ಅಕಸ್ಮಾತ್
ಅವ್ರ ಮನೆಗೆ ಯಾರು ಬಂದಿರಲ್ವಾ?
ಇದು ಯಾಕ ನಂಗೆ ಬ್ಯಾಡ ಅನ್ಸತ್ತೆ.
ಅಲ್ಲಲ್ಲ, ಸಾಲಿಗೆ ಹೋಗುದ್ಬಿಟ್ಟು ಯಾಕೆ ಬಂದಿ ನನ್ ಜೋಡಿ? ನಾ ಒಬ್ಬಾಕ್ನ ಹೋಗಿ ಬರ್ತಿದ್ದಿಲ್ಲ.
ಹ್ಞೂ, ನಿಮ್ಮಿಬ್ಬರನ್ನ ಕಳ್ಸಿರ ಆತ್ ನೋಡು.
ಏ ಹುಡುಗಿ ಯಾಕ ಮನಗಂಡ ಗಿಚ್ಕೊಳಕತ್ತಿಲ್ಲ ಅವತ್ತು.
ಇದೇ ಫಸ್ಟ್ ಟೈಮ್ ನೋಡಕತ್ತೆ, ನಾವು ತೋದಾಗ ನೋಡಿಲ್ಲನ.
ಅವತ್ತು ನೋಡಿದ್ನಿ, ಅವತ್ತು ಚೂಡಿದಾರ ಹಾಕೊಂಡಿದ್ರು, ಅಷ್ಟೊಂದು ಚೆಂದ ಕಾಣಲ್ಲ. ಇವತ್ತು ಯಾಕ ಸೀರೆ ಹಾಕಿ ಮಾಡೋದು ಅಕ್ಕ ಚೆಂದ ಕಾಣಕತ್ತಾಳ. ಸರಿ ಬಾ.
ಐ ನೋಡಲ್ಲಿ ನಿಮ್ಮ ಮಾಮ ಎಷ್ಟ್ ಚಂದ ಕಾಣತಾನ ಇವತ್ತು.
ಹಾ, ಇಲ್ಲೇ ಶುರು ಮಾಡ್ಕೊಂಡೆ ನೀನು.
ಅಣ್ಣ ಆಯ್ತು ಹೋಗೋಣ.
ಅಲ್ರಿ, ನೀವು ಹೇಳಿದ ಯಾವಾಗ, ನೀವು ಬರೋದು ಯಾವಾಗ? ನಮ್ಮ ಬೇರೆ ಕಡೆ ಆರ್ಡರ್ ಇದಾವ, ನಾವು ಬೇರೆ ಕಡೆ ಹೋಗ್ಬೇಕ. ಬರೀ ನಿಮ್ದ ನೋಡ್ಕೊಳಕ್ಕಾಗತ್ತಾ?
ಇಲ್ಲ ಅಣ್ಣ, ಫಸ್ಟ್ ಟೈಮ್ ನಮ್ಮ ಮದುವೆ ಆಗ್ತಿರೋದು, ಸ್ವಲ್ಪ ರೆಡಿ ಆಗಿ ಲೇಟ್ ಆಯ್ತು.
ಓ, ಎಲ್ಲರೇನು ಐದಾಕಾರ ನೋಡಿ, ಅವ್ರು ಇವಾಗ ರೆಡಿಯಾಗಿ ಬರ್ತಾ ಇದ್ದಾರೆ.
ಏ ನೋಡ್ರಿ, ನಮ್ಮ ಹುಡುಗಿ ಅನ್ನಕ್ ಹೋಗ್ಬರ್ರಿ ನೀವು. ಇಷ್ಟಾದ್ರ ಕ್ಯಾಮ್ ವರ್ಕ್ ಮಾಡೋದು ರೈಟ್ ಹೇಳ್ರಿ.
ಹಂಗಿದ್ರೆ ಯಾಕೆ ಕರ್ಸ್ಬೇಕೈತ್ರಿ? ನಾವು ಹೋಗ್ತೀವಿ, ಬೇರೆ ಕಡೆ ಆರ್ಡರ್ ಐತಿ.
ನೋಡ್ರಿ ಹೋಗ್ರಿ.
ಸರಿ, ಹೋಗ್ತೀನಿ ತೆಗೀರಿ ಹಾಗಿದ್ರೆ.
ಅಣ್ಣ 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 ಬೇಜಾರು ಮಾಡ್ಕೋಬೇಡ, ಮದುವೆ ಆಗೋ ಹುಡುಗ, ಹೊಸ ಉರುಪು.
ಅಲ್ಲ ನೋಡ್ರಿ, ಅಷ್ಟು ಕೋಪಲಿಂದ ಮಾತಾಡ್ತಾರೆ ಅವರು, ಒಂದು ಸ್ವಲ್ಪ ಹೇಳಿ ಅವ್ರಿಗೆ.
ಇಲ್ಲ ಅಣ್ಣ ಬೇಜಾರು ಮಾಡ್ಕೋಬೇಡ.
ಹಾಂ ಸರಿ, ಬನ್ನಿ ಹೋಗೋಣ. ಮೇಡಮ್ ಮುಂದೆ ಬನ್ನಿ. ಬ್ರದರ್, ಸೊಂಟದಿಂದ ಕೈ ಹಾಕಿ ಸ್ವಲ್ಪ ಡೌನ್ ಆಗಿ ಮೇಡಮ್. ಹಾಂ ಹಾಂ ಆಗಲ್ಲ ಮೇಡಮ್, ಹಿಂದ್ಗಡೆ ಹಿಂದ್ಗಡೆ. ಹಾಂ ಮೇಡಮ್. ಮೇಡಮ್ ಬ್ರದರ್ ಮೇಲೆ ಕೈ ಹಾಕಿ. ಹಾಂ, ಹೆಗಲ ಮೇಲೆ. ಬ್ರದರ್ ಸ್ವಲ್ಪ ಮೇಡಮ್ನ ಮುಖ ಮುಖಿ ನೋಡಿ. ಹಾಂ ಹಾಂ ಆಗಲ್ಲ ಬ್ರದರ್, ಸ್ವಲ್ಪ ಹಿಂದ್ಗಡೆಯಿಂದ. ಹಾಂ ಓಕೆ ಮಾ.
ಅಕ್ಕ, ನಿನಗೆ ಮೊದ್ಲೇ ಹೇಳಿಲ್ಲ ಮಾಮನ್ ಮೈ ಮುಟ್ಬೇಡ ಅಂತಂದು.
ಅಲ್ಲ, ಫೋಟೋ ಪೋಸ್ ಕೊಡಾಕತ್ತೀನಿ ಅಷ್ಟ, ಇದು ಹಿಂಗ್ಯಾಕ್ ಮಾಡಾಕತ್ತಿ?
ಅಕ್ಕ, ಅದೆಲ್ಲ ಗೊತ್ತಿಲ್ಲ ನಂಗೆ. ಸರಿ ಮಾಮ.
ಏ ಯಾರಿವ?
ನಮ್ ತಮ್ಮರಿ.
ಏ ನಮ್ಮಿಬ್ರು ಗಾಯಂತಿ ಮಾಡ್ರ, ನಿನಗೆ ಯಾಕೆ ಬೇಕು?
ಇನ್ನು ನಮ್ಮ ಅಕ್ಕ ಹೆಂಡ್ತಿ ಆಗಿಲ್ಲ, ತಾಳಿ ಕಟ್ಮೇಕ್ ಹೆಂಡ್ತಿ.
ಆಯ್ತು ಒಂದು ಅರ್ಧ ಗಂಟೆ ತಗೊಳ.
ಸರಿ ಮಾಮ, ನಿನಗೆ ಹೆಂಡ್ತಿ ಆಗಿರ್ಬೋದು, ನಂಗೆ ನಮ್ಮ ಅಕ್ಕ, ನಮ್ಮ ಅಕ್ಕನ ಮೈ ಮುಟ್ಟಕ್ ಹೋಗ್ಬೇಡ.
ಏ ಇವ್ನ್ ಯಾಕೆ ಕರ್ಕೊಂಬಂದೆ? ಏ ಇವ್ನ್ ತಗೊಂಡ್ರ. ಏ ಬಾ ಬನ್ನಿ.
ಸಣ್ಣ.
ಯಾಕೆ ಅಡ್ಡ ಬಡ್ಡ ಹೋಗಿ ಮದುವೆ ಬಾಲೆ ಇಲ್ಲೇ ಬಾಲೆ.
ಸರಿ, ನಿಮ್ಮ ಅಕ್ಕನ ಕರ್ಕೊಂಡು ಹೋಗು. ಸೋಮ, ನಮ್ಮ ಅಕ್ಕನ ಕರ್ಕೊಂಡು ಹೋಗ್ ನೋಡು ಅಕ್ಕ.
ಸರ್ ಸ್ವಲ್ಪ ಮುಂದೆ ಬನ್ನಿ ಮೇಡಮ್, ಹತ್ರವಾಗಿ. ಮೇಡಮ್ ಬಲಗಡೆ ಮುಖ ತಿರ್ಸಿ. ಸರ್ ಮೇಡಮ್ ಅವರಿಗೆ ಒಂದು ಕಿಸ್ ಮಾಡೋ ಥರ ಒಂದು ಪೋಸ್ ಕೊಡಿ. ಹಾಂ, ಸೇಮ್ ಅದೇ ಥರ ನಿಂತ್ಕೊಳ್ಳಿ. ಹೇ ಹೋಗೋ ಮರೆ, ಇವ್ರು ಸಹವಾಸ ಮಾಡಿಬಿಟ್ಟೆ ನಾನು, ಇವ್ರು ಎಲ್ಲಿ ಸಿಗ್ತಿರ್ಲಿಲ್ಲ ನಮ್ಗೆ. ಏ
ಏ ಅದಕ್ಕೆ ಫೋಟೋ ತೆಗ್ಬಿಟ್ಟು ಎಲ್ಲಿ ಹೋಗಿ?
ನಿಮ್ಮ ಸಹವಾಸ ಮಾಡಿದ್ರೆ ಆಯ್ತಪ್ಪ, ನಮ್ಮ ತಲೆ ಕೆಟ್ಟೋಗತ್ತೆ.
ಏ ಅಡ್ವಾನ್ಸ್ 10,000 ರೂಪಾಯಿ ಕೊಟ್ಟಿವಿ.
ಏ ಇನ್ನೊಂದ್ಸಲ 10,000 ಬದ್ದೇರಿ ಬೇರೆದವ್ರಿಗೆ ಕೂಡ ಅವ್ರಿಗೆ ಮಾಡ್ತಾರ, ನಮ್ಗೆಲ್ಲ ಬೇಕಾಗಿದೆ ಎಲ್ಲ.
ಏ ಮತ್ತೆ ನೀನ್ ಯಾಕೆ ಬಂದೆ ಹಂಗಾರ?
ನೀವು ಹೇಳಿದ್ರೆ ತಾನೇ ಬಂದಿರೋದ, ನೀವು ಹೇಳಿಲ್ಲ ಅಂದ್ರೆ ನಮ್ಗೆ ಯಾಕೆ ಬರ್ತಿದ್ವಿ?
ಇಲ್ಲ ಇಲ್ಲ ಅಣ್ಣ, ಅಡ್ಜಸ್ಟ್
ಹಾಂ,
ಆಯ್ತು ಗಾ.
ಮಾಡ್ಕೋಣ.
ಏ ಆಗಲ್ಲ, ನಿಂದ ಆಗಲ್ಲ.
ಏ ಬಂದ್ಮೇಲೆ
ಹ್ಞೂ ಅಣ್ಣ.
ಇಲ್ಲ ಇಲ್ಲ ಆಗಲ್ಲ ಆಗಲ್ಲ, ಇಲ್ಲ ಇಲ್ಲ ಆಗಲ್ಲ, ನೀವು ಬೇರೆದವ್ರಿಗೆ ಹೇಳ್ತೀರಿ ಆದ್ರೆ.
ಫುಲ್ ಕಂಪ್ಲೀಟ್ ಮಾಡಿ ಹೋಗ್ಬೇಕು ನೀನು. ಏ ಎಂತ ಬರ್ತೀನಿ?
ಇಲ್ಲ ಇಲ್ಲ ನೋಡಪ್ಪ, ಆ ಹುಡುಗ ನಿನ್ ಬಡ್ದನ, ಅಕಸ್ಮಾತ್ ಅವ್ರ ಅಕ್ಕನ ಫೋಟೋ ತೆಗೆದಿ ಅಂತ ನನ್ ಬಡ್ದ್ರೆ ನಾನೇನ್ ಮಾಡ್ಲಿ?
ಏ ನಿನಗೆ ಏನಾಗದ ನೀವು ಹೇಳ ಸ್ವಲ್ಪ.
ನಾ ಇರ್ಬೇಕಾದ್ರೆ ತಲೆ ಕೆಡ್ಸಬೇಡಣ್ಣ ನೀನು.
ನೋಡಪ್ಪ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾ ಬರಕತ್ತೀನಿ. ಆ ಹುಡುಗ ಕಿರಿಕಿರಿ ಮಾಡಿದ್ರೆ ನಾನು ಬರಲ್ಲ.
ಏ ನಿನಗೆ ಏನಾಗಲ್ಲ ಅಣ್ಣ? ಏನ್ ದೊಡ್ಡ ಅದಕ್ಕೆ ಆಟ ಹುಡುಗ ಯಾಕೆ ನೀನು ಏನ್ ಮಾಡ್ತಾವ ಹುಡುಗ
ಬಾ ಅಣ್ಣ, ನಾ ಇರ್ಬೇಕಾದ್ರೆ ಇದು ಮಾಡಮ್ಮ ಅಣ್ಣ.
ಬರ್ತಾಳೆ ಅಳೆ. ಎಂತ ಕ್ಯಾಮ್ರಾ ಮ್ಯಾಗ ಕರ್ಸಿದೆ ಕೊಡಿ ನೀನು.
ಇಲ್ಲ ಬಾಮ್ಮ, ಅಡ್ಜಸ್ಟ್ ಮಾಡ್ಕೆ ಬರೋದು ಬಂದ್ಬಿಟ್ಟನಂತ.
ಏ ಬರೋ ಬೇಡ, ಈ ಇಷ್ಟು ಜಾಡ ತೆಗಿ ಫೋಟೋ ಹೆಂಗೆ ತೆಗಿ ನೀನು? ಅದು ಫೋಟೋ ಸರಿ ಬೇಕು ಐತಿ ನೋಡಿ ನಿಂದು.
ಬಾ, ಇರ್ಲಿ ಬಾಮ್ಮ. ಚಂದ ಬರ್ತಾ ಬಾರೋ ಮಾವ, ಅದನ್ನ ಚೆನ್ನಾಗಿ ತೆಗಿತ ನಾವು, ಅದಕ್ಕೆ ಕರ್ಸಿರೋದು ಬಾ.
ಹೆಂಗೆ ತೆಗಿತೀನಿ ಹೆಂಗೆ ಬಿಡ್ತಾನ.
ಸರ್ ನಾನು ಹೇಳ್ದಂಗೆ ಮಾಡ್ರಿ ಸರ್.
ಆಯ್ತು ಹೇಳ್ರಿ,
ಬನ್ನಿ ಬ್ರದರ್,
ಯಾಕರಿ
ಇಲ್ಲಿ ಇಷ್ಟು ನಿಂತ್ಕೊಳ್ಳಿ ಸರ. ಮೇಡಮ್ ಅವ್ರ ಕೈ ಇಷ್ಟು ಹಿಡ್ಕೊಳ್ಳಿ, ಹಿಂಗೆ ಸ್ಮೈಲ್ ಮಾಡೋಕೆ ನೋಡ್ರಿ.
ಆಯ್ತು ತೋರಿ.
ಮಾಡು. ಏ ಇವನ್ ಯಾಕೆ ಬಂದ?
ಏ ನಮ್ ತಮ್ಮ, ಏ ನಮ್ ತಮ್ಮ ರೀ.
ಅಡೆ ಅವನೇ ಏ ಅವನೇ ಯಾರು ಮಾಡ್ರ ಮಾಡೋ ಹಂಗೆ ಕೀಸ್ತಿದ್ದೆ.
ಅಲ್ಲೇ ಅಡ್ವಾನ್ಸ್ 20,000 ಕೊಟ್ಟಿ ಅವ್ನು ಕ್ಯಾಮ್ರಾ ಮ್ಯಾನಿಗೆ ಎಲ್ಲ ಹಾಳಾಗಲ್ಲ ಅಲ್ಲೇ.
ನೀ ಇನ್ನ ನೋಡಿ ಮದ್ವಿನೇ ಆಗಿಲ್ಲ, ಹಿಂಗೆಲ್ಲ ಮಾತಾಡಕತ್ತೇನ?
ಮದುವೆ ಮುಂದೆ ಹಾಕಲ್ಲ.
ನಮ್ ತಮ್ಮ ಹೇಳಿದ ಬರಬರಿ ಐತಿ, ನಾ ತಗ್ಸ್ಕೊಳಗಿಲ್ಲ ಫೋಟೋ ನಿನ್ ಜೊತೆ.
ಏನಾಯ್ತು? ಏ ಅವ್ರಿಗೆ 10,000 ರೂಪಾಯಿ ಕೊಟ್ಟು ಕಳ್ಸೈತಿ, ಮತ್ತೆ ಮಾಡ್ಬೇಡ ನಮ್ಗೆ.
ನಮ್ ತಮ್ಮ ಬೇಕೀಗ. ಎಲ್ಲಿ ಹೋಗ್ಯಾನ ನಾವ? ನಮ್ಮಪ್ಪ ಬೈತಾನ್ರಿ, ಜಲ್ದಿ ಅವ್ನ್ ಕರ್ಸ್ರಿ. ಎಲ್ಲಿ ಹೋಗ್ಯಾನ?
ಹೋಗ್ಬಿಡ ಬರ್ತಾನ ನಿಮ್ ತಮ್ಮ ಬರ್ತಾನ, ಒಂದು ಗಿಚ್ಚಾಗೆ ಒಂದು 4-5 ಫೋಟೋ ತಗೊಂಬಿಡಣ.
ಮುಟ್ಟಕ್ ಹೋಗ್ಬೇಡ್ರಿ ನನಗ. ನಮ್ ತಮ್ಮ ಏನ್ ಹೇಳಿದ್ನ ಹೇಳು, ಒಟ್ಟ ಮುಟ್ಟಿಸ್ಕೋಬೇಡ ಅಂದಿದ್ದ. ಯಾಕಂದ್ರ ನಮ್ಮ ಮನ್ಯಾಗ ಇಂತವೆಲ್ಲ ನಡೆಯಂಗಿಲ್ರಿ, ಮದಿಕಿನ ಮೊದ್ಲು ಎಲ್ಲ ನಡೆಯಂಗಿಲ್ಲ ಇವು.
ನೀನು
ಸುಮ್ನೆ ಮುಟ್ಟಕ್ ಹೋಗ್ಬೇಡ್ರಿ ನಿಮ್ಗ. ನಮ್ ತಮ್ಮ ಬೇಕೀಗ ಅಷ್ಟ.
ಏ ನಿಮ್ಮ ತಮ್ಮ ಬರ್ತ
ಮುಟ್ಕೊಂಡಿದ್ದೆ ನನಗ.
ಅದು ಎಷ್ಟೊತ್ತಿನ ಮುಟ್ಟಿಸ್ಕೊಂಡಿದ್ದಿ?
ಇನ್ನ ಮದ್ವಿನ ಆಗಿಲ್ಲ, ಹಿಂಗೆಲ್ಲ ಮಾಡ್ತೀನಿ ನೀನು. ಮುಂದೆ ಏನ್ ಚಲೋ ನೋಡ್ಕೋತೀನಿ? ನಮ್ ತಮ್ಮನ ಕಳ್ಸ, ನಾ ಹೊಕ್ಕಿನ ಮನಿಗೆ.
ಅಳ್ಬೇಡ, ನಾವು ಫ್ರೀ ವೆಡ್ಡಿಂಗ್ ಶೂಟ್ ಬಂದೀವಿ, ನಿನ್ನೆ ರೇಪ್ ಮಾಡಕ್ ಬಂದಿಲ್ಲ ಅವ.
ರೇಪ್ನು ಮಾಡಿರಿ ನೀವು?
ಅಯ್ಯೋ ಇಲ್ಲ, ಎಮೋಷನ್ ಬಂದು ಹಂಗೆ ಅಡ್ಜಸ್ಟ್ ಮಾಡ್ಕೋ.
ಗೊತ್ತೈತಿ ನೀವು ಚಲೋ ಇಲ್ಲ ನೀವು.
ಇಲ್ಲ ಇಲ್ಲ ಹಂಗ
ನಾವಲ್ಲಿ ನನ್ ಮುಟ್ಟ, ನೀವು ದೂರ ಸರಿ.
ಮತ್ತೆ ನಾನು ಯಾಕೆ ಬಿಡ್ತೀನಿ?
ನಾ ಮುಟ್ಟಂಗಿಲ್ಲ, ನೀವು ದೂರ ಸರಿ. ನಮ್ ತಮ್ಮ ಬೇಕೀಗ, ನಮ್ ತಮ್ಮ ಬೇಕೀಗ ಅಷ್ಟ.
ಇರ್ಲಿ ಇರ್ಲಿ, ಮುಟ್ಟಗಿಲ್ಲ ಮುಟ್ಟಗಿಲ್ಲ. ನಿಮ್ಮ ತಮ್ಮ ಬರ್ತಾನ, ಎಲ್ಲಿ ಕರ್ಕೊಂಡು ಹೋಗಿಲ್ಲ. ನಮ್ಮ ದೋಸ್ತ ಅಂಗಡಿ ಕರ್ಕೊಂಡು ಹೋಗ್ಯಾನ, ಅವ್ನಿಗೇನು ತಿನ್ನಿಸಿ ಕರ್ಕೊಂಡ್ ಬರ್ತಾನ. ಅಲೋ ಅಲೋ
ಸರಿ ಅಕ್ಕ, ನಮ್ ತಮ್ಮ ಬೇಕತ್ ನಾ ಹೇಳಾಕತ್ತೀನಿ. ಏನ್ ಮೈ ಮೇಲೆ ಬರ್ತಿ ಹಲೋ ಹಲೋ ಅಂತ. ಸರಿ ದೂರ. ಫೋಟೋ ಅಂತ ವೆಡ್ಡಿಂಗ್ ಅಂತ ಮೈಯೆಲ್ಲ ಮುಟ್ಕೋತ ಸರಿ.
ಬರ್ತಾನ ಅಲ್ಲಿ ಸ್ವಲ್ಪ ಕುಂತ್ಕೊ ಬರ್ರಿ, ಕುಂತ್ಕೊ ಬರ್ರಿ, ಕುಂದ್ರ ಬರ್ರಿ, ಕೊಡ್ರಿ ಬರ್ರಿ ಕೊಡ್ರಿ. ಏನೋ ಮದುವೆನಾಗಿಲ್ಲ, ಏನೋ ಐತಿ, ಮದುವೆ ಆದ್ಮೇಲೆ ಹಂಗೈತೆ ಹೋಗ್ರಿ.
ಏನಂತ ಏನಂದ್ರಿ?
ಏನಲ್ಲ ಕುಂದ್ರ ಬರ್ರಿ ಅಂತ ಹೇಳಿದ್ನ.
ಈಗ ನಮ್ ತಮ್ಮ ಎಲ್ಲ
ಬರ್ತಾನ ಅಲ್ಲಿ ಬಾಸ್ ಬೇಡ, ಹೋಗ್ ಕುಂದ್ರ.
ನಮ್ ತಮ್ಮ
ನಿಮ್ಮ ತಮ್ಮ ಬರ್ತಾನ, ಹೋಗ್ ಕುಂದ್ರಲ್ಲಿ ಬರ್ತಾನ ಹೋಗ.
ಬರ್ತಾನೆ ಇಲ್ರಿ. ಎಲ್ಲ
ಅವನೇನು ಏನು ಹುಡುಗಿ ಅಲ್ಲ. ಹತ್ತ ಕುಂದ್ರ. 10,000 ರೂಪಾಯಿ ಕ್ಯಾಮ್ರಾ ಕೊಟ್ಟು, 5,000 ರೂಪಾಯಿ ಬಟ್ಟೆ ಕೊಟ್ಟು, ಅಮ್ಮ ತಾಯಿ ದೂರ ಕುಂತಿನ ತಗ, ಹಂಗ್ಯಾಕೆ ದೂರ ಸರಿತಿ?
ನಮ್ ತಮ್ಮ ಬರ್ಬೇಕೀಗ ಅಷ್ಟ. ನಾ ಬರ್ಲಿಕ್ಕಂದ್ರ ಮತ್ತ ಬ್ಯಾರೆನ ಆಕತಿ ಇವತ್ತು.
ನೀವು ಬಂದು ಶನಿ ಬಂದ ಬಂದ್ಬಿಟ್ಟು ನೀವು ತಮ್ಮನ್ನ ಯಾಕೆ ಕರ್ಕೊಂಬಂದ್ರು?
ಏನ್ ಅಂತೀರಿ? ಸೀದಾ ಸೀದಾ ಕೇಳಂಗ್ ಮಾತಾಡ್ರಿ ನನಗ.
ಏನಿಲ್ಲ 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 ಏನಿಲ್ಲ.
ಹ್ಮ್
ನಿಮ್ಮ ತಮ್ಮನ ಯಾಕೆ ಕರ್ಕೊಂಡು ಹೋದ್ ನೀವು ಅಂತ ನಾನು ಅವ್ನು ಬೇಕೈತಿ ನಮ್ಮ ದೋಸ್ತನ.
ಹ್ಮ್ ನಮ್ಮ ಮನ್ಯಾಗ ನಮ್ಮ ಅಪ್ಪ ಅದಕ್ಕ ಕೊಟ್ ಕಳ್ಸ್ಯಾನ ನಮ್ ತಮ್ಮಗ. ಹಿಂಗ ಹಿಂಗ ಇರ್ತಾರ ಮಂದಿ ಎತ್ತ ಕೊಟ್ ಕಳ್ಸ್ಯಾನ ನೋಡ್ರಿ.
ಏನ್ ಕೊಡ್ಕೇಶನ
ಹೆಂಗ್ ಮಾಡತ್ತೀರಿ ನೀವ?
ಅಲ್ಲ, ಹಿಂಗಿರ್ತಾವ ಅಂದ್ರೆ ನಿಮ್ಮ ಅಪ್ಪ ನನಗೆ ಕೊಟ್ಟು ಮದುವೆ ಮಾಡ್ಬೇಕು, ಯಾರು ಕೊಡ್ಬೇಕಂದ್ರ?
ಯವ್ವಾ, ಇನ್ನ ಮದ್ವಿನ ಆಗಿಲ್ಲ, ಇಂತಿಂತ ಮಾತ್ ಮಾತಾಡಕತ್ತೀರಿ ನೀವು. ನಾ ಆಗೋದಿಲ್ಲ, ನಿಮ್ಮನ್ ಮದ್ವಿನ ಆಗೋದಿಲ್ಲ. ನಮ್ ತಮ್ಮ ಬರ್ಲಿ, ಹೊಕ್ಕಿನ ಮನಿಗೆ.
ನಮಗೆ ಇಷ್ಟ ಇರಲ್ಲ, ನಮ್ಮ ಮಳೆ ಅಂತ ಮದುವೆ ಹಾಕತ್ತೀನಿ ನಾನು.
ಏನ ಏನ ಇಷ್ಟ ಇಲ್ಲ ಮದ್ವೆ ಆಗಕತ್ತಿ? ಹಂಗಾರ ಇಷ್ಟ ಇಲ್ಲ ಮುಟ್ಟಿದಿ, ಇಷ್ಟ ಇಲ್ಲ ಹಿಂಗ ಬಂದು ಹಿಂಗ ಬಸ್ ಕಟ್ಟಿ.
ಅಮ್ಮಿ ನಾನೇ ಮುಟ್ಟಕ್ಕೆ ಮನ್ಸಿಲ್ಲ, ಕ್ಯಾಮ್ರಾ ಮೇಲೆ ಅಂತ ಕೇಳಿದ ಅಷ್ಟೇ.
ನಿಮ್ ಗಂಡಸರ ಬುದ್ಧಿನ ಇಷ್ಟ ಐತಿ.
ನೋಡು ನೋಡು, ನನ್ನ ಬಗ್ಗೆ ಮಾತಾಡ, ನಾವು ಒಬ್ಬದ್ದು ಮಾಡಿ ತಪ್ಪಿಗೆ ನಮ್ಮ ಗಂಡ ಜೊತೆಗೆ ಅವಮಾನ ಮಾಡಕ್ ಹೋಗ್ಬೇಡ ನೀನು.
ಹಾ ನೋಡು ನೋಡು, ನೀನು ನನಗಷ್ಟ ಮಾತಾಡ, ಇದು ಹೆಣ್ಣು ಜೊತೆಗೆ ಮಾತಾಡಕ್ ಹೋಗ್ಬೇಡ.
ನಾನು
ನೀನ್ ಹಡ್ದಿದ್ದು ಒಂದ್ ಹೆಣ್ಣ ತಿಳ್ಕೊಂಡ್ ಮಾತಾಡ, ಏನೇನ್ರ ಮಾತಾಡಕ್ ಹೋಗ್ಬೇಡ ನೀನ.
ನಾ ಏನ್
ಮೊದ್ಲ ನಮ್ ತಮ್ಮನ್ ಕರಸ.
ಎಂತ ಜಗಳ ಗಂಟೆ ನಮ್ಮ ಅವ್ವ ಫಿಕ್ಸ್ ಮಾಡಿದ್ರು.
ಏನಂದಿ?
ಏನಿಲ್ಲ ಇಲ್ಲ ಏನಿಲ್ಲ, ಕುಂದ್ರ ಕುಂದ್ರ, ಇಲ್ಲ ಇಲ್ಲ ಕುಂದ್ರ ಕುಂದ್ರ ಕುಂದ್ರ.
ನಾನು ಏನೋ ಭಯ ಆಗತ್ತಿ ನೀನ. ನಮ್ಮ ಮನ್ಯಾಗ ನಮ್ಮ ಅಪ್ಪ ಒಂದ್ ಮಾತ್, ನಮ್ಮ ಅವ್ವ ಒಂದ್ ಮಾತಂದಿಲ್ಲ. ನಿನ್ನ ಕಡೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಗಪ್ಪ ಬರ್ದಾನ ಯಾಕೆ ಇಸ್ತೀನಿ? ಗಪ್ ಸೈಲೆಂಟ್ ಸೈಲೆಂಟ್ ಗಪ್. ಯಾವ್ದು ಮುಳ್ಳು ಕುರಿ ಮಾಡಿದಾಗ ಮಾಡ್ತದ. ಏಯ್ ಸೈಲೆಂಟ್ ಇರ್ಬೇಕು.
ಜೀವನದಾಗ ಯಾರನ್ನಾರ ಒಮ್ಮೆರ ಲವ್ ಮಾಡ್ರಿ?
ಇದ್ನ್ಯಾಕ ಕೇಳಾಕತ್ತೀರಿ ಈಗ?
ಏನಿಲ್ಲ, ಪ್ರತಿಯೊಬ್ಬರ ಜೀವನದಲ್ಲಿ ಒಂದು ಲವ್ ಸ್ಟೋರಿ ಇದ್ದೇ ಇರ್ತಲ್ಲ, ಅದಕ್ಕೆ ಕೇಳಿದ್ನಿ. ನಿನ್ನ ಲವ್ ಸ್ಟೋರಿ ಇದ್ರೆ ಪಿಚ್ ಹಾಕು ಒಂದು ಸ್ವಲ್ಪ.
ಇತ್ರಿ. ಕಾಲೇಜ್ನಾಗ ಒಂದು ಹುಡುಗನ ಲವ್ ಮಾಡಿದ್ದೆ ರೀ.
ಹೆಂಗೆ ಸ್ಟಾರ್ಟ್ ಆಯ್ತು ನಿನ್ನ ಲವ್ ಸ್ಟೋರಿ?
ಫಸ್ಟ್ ಅವನ ಪ್ರಪೋಸ್ ಮಾಡಿದ.
ಹ್ಞೂ
ಜಲ್ದಿನ ಒಪ್ಕೊಂಡ್ಬಿಟ್ರಂದ್ರ ಭಾಳ ಸರಳ ಆಕೈತಿ ಅಂತ ಹೇಳಿ ಬ್ಯಾಡ ಅಂತೇಳಿ ಸ್ವಲ್ಪ ಲೇಟಾಗಿ ಒಪ್ಕೊಂಡೆ.
ಹ್ಞೂ ಹಾಂ ಹಾಂ. ಇವಾಗ ಏನು ಕಾಂಟ್ಯಾಕ್ಟ್ ಐತೆ ಅಥವಾ ಏನು ಬ್ರೇಕಪ್ ಆಗೈತೆ?
ಈಗ ಬ್ರೇಕಪ್ ಆಗೈತಿ, ಅದಕ್ಕೆ ನಿಮಗೆ ಮದ್ವೆ ಆಗಾಕತ್ತೀನಿ. ಇಲ್ಲಿಕಂದ್ರ ನಾ ಯಾಕೆ ನಿಮ್ಗೆ ಹಾಕಿದ್ದೆ?
ಓಹೋ, ಬ್ರೇಕಪ್ ಮಾಡ್ಯಪ್ಪಲ್ಲ, ಅವನ ಜೊತೆ ಮದುವೆ ಆಗ್ಬೇಕಿಲ್ಲ ಮತ್ತೆ?
ಅವೆಲ್ಲ ದೊಡ್ಡ ಕತಿ ಬಿಡ್ರಿ, ಅವೆಲ್ಲ ಯಾಕೆ ಬೇಕೀಗ?
ಹ್ಞೂ.
ಮತ್ತೆ ನಿಮ್ಮ ಲೈಫ್ ಒಳಗೆ ಯಾರ ಲವರು ಇಲ್ಲನ್ರಿ? ಇದ್ದಿದ್ರು?
ಏ ಇದ್ದಿಲ್ರಿ.
ಇದ್ಲು?
ಏ ಅವಳು ಮಾರಿ ನಿನಗಿಂತ ಮನಗಂಡ ಗಿಚ್ಚಿದ್ದಲ್ರಿ. ನಮ್ಮ ಲವ್ ಸ್ಟೋರಿ ಹೆಂಗೆ ಸ್ಟಾರ್ಟ್ ತಪ್ಪ ಅಂದ್ರೆ, ಅವಳು ನನಗೆ ಪ್ರಪೋಸ್ ಮಾಡಿದ್ರು. ಮೆಸೇಜಲ್ಲಿ ಆಯ್ ಅಂತ ಹಾಕಿದ್ರು, ನಾನು ಹಲೋ ಅಂತ ಹಾಕಿದ್ದೆ ಇನ್ಸ್ಟಾಗ್ರಾಮ್ನಲ್ಲಿ.
ಹ್ಮ್
ಆಮೇಲೆ ನಿಮ್ಮ ಹೆಸರು ಅಂತ ಕೇಳಿದ್ರು, ನಮ್ಮ ಹೆಸರು ಹೇಳಿದ್ನೆ.
ಹ್ಮ್
ಅವಾಗ ನಿಮ್ಮ ಹೆಸರು ಅಂದ್ರೆ ತಮ್ಮ ಹೆಸರು ಅವಳು ಹೇಳಿದ್ರೆ.
ಹ್ಮ್
ಆಮೇಲೆ ನಿಮ್ಮೊಂದು ಮಾತು ಕೇಳ್ಬೇಕಂತಂದ್ರೆ, ಏನು ಹೇಳ್ರಿ ಅಂತಂದೆ. ನಾನು ನಿಮ್ಮನ್ನು ಇಷ್ಟಪಡಕತ್ತೀನಿ ಅಂತಂದ್ರೆ, ನಾನು ಸಡನ್ನಾಗಿ ಉಪಯೋಗ ಮಾಡೋದು ಅನ್ನಿಸ್ತಿ. ಬಟ್ ಏನಪ್ಪ ಸಿಂಗಲ್ ಆಗಿದ್ನಲ್ಲ ನಾನು, ಫಸ್ಟ್ಕೊಂಡು ಒಲ್ಲೆ ಅಂದ್ಬಿಟ್ನಪ್ಪ ಅಂದ್ರೆ ಮತ್ತು ನನಗೆ ಮೆಸೇಜ್ ಮಾಡೋದು ಬಿಟ್ಟು ಮತ್ತು ಅಕೌಂಟ್ ಬ್ಲಾಕ್ ಹಾಕಿಬಿಟ್ನಪ್ಪ ಅಂದ್ರೆ ಮತ್ತೆ ಯಾವ ಹುಡುಗಿ ಇಲ್ಲ ಆಗೈತಿ. ಅವಳನ್ನ ಯಾಕಂದ್ರೆ ಮನೆಗಂಡ ಗಿಚ್ಚಿದ್ರಲ್ಲ, ಹಂಗೆ ಉಪಯೋಗ ಮಾಡಿದೆ.
ಎಷ್ಟು ಸಲ ಹೇಳ್ತಿ ಗಿಚ್ಚಿದ್ ಗಿಚ್ಚಿದ್ ಕೇಳ್ತಾ ಕಿವಿ ಅದಾವ ನಾನು.
ಇಲ್ಲ, ಅವಳು ಚಂದ ಅದಕ್ಕೆ
ಹಾ, ನಾ ಚಂದಿಲ್ಲನ?
ಅದು ವಿಷಯ ಬಿಡ್ರಿ. ಇದ್ದಲ್ಲ
ಈಗ ನಾ ಚಂದಿಲ್ಲನು?
ಅಲ್ಲ, ಚಂದ ಅದೀವಿ,
ಚಂದ ಅದೀನೋ ಇಲ್ಲ ಹೇಳ್ರಲ್ಲ, ಚಂದ ಅದೀನಿಲ್ಲ?
ಚಂದ ಅದೀವಿ. ಸ್ವಲ್ಪ ಹೇಳ್ತಾನೆ ಕೇಳೋಣ ಲವ್ ಸ್ಟೋರಿನ.
ಹುಡುಗಿ ಸ್ಟಾರ್ಟ್ ಆತ ಲವ್ ಸ್ಟೋರಿ. ಹಂಗೆ ಕಂಟಿನ್ಯೂ ಮಾಡ್ಕೊಂತ ಹೋದೆ, ಹಂಗೆ ಫುಲ್ ಜೋರಾಗಿತ್ತು ಲವ್ ಸ್ಟೋರಿ.
ಅವ್ರ ಮನೆಗೆ ಗೊತ್ತಾಗಿ ಬ್ರೇಕಪ್ ಆತು. ನಾನು ಮದುವೆ ಆಗಿ ಮಕ್ಕಳಾದ್ರೂ ಅವಳು ಮರ್ಯಾಕೆ ಆಗಂಗಿಲ್ಲ ನನಗೆ.
ಮದುವೆ ಆಗಿ ಮಕ್ಕಳಾದ್ರ ಆಕಿನ ಮರೆಯಕ್ಕಾಗುದಿಲ್ಲ. ನಿಂದೇನ್ ದೊಡ್ಡ ಸ್ಪೆಷಲ್ ಐತನ?
ಏನೇ
ಮನಸ ಮತ್ತೇನು ಇಲ್ಲಿ ನಾ ಮರ್ತಿಲ್ಲನ ಈಗ?
ಆದ್ರೆ ನಮ್ಮ ಲವ್ ಸ್ಟೋರಿ ಮಸ್ತಾಗಿತ್ತು ನೋಡು.
ಅಲ್ಲ, ಈಗ ನಾನು ಮದುವೆ ಆಗಾಕತ್ತಿ ಆದ್ರೂ ಏನ ಆಕಿ ನೆನಸ್ಕೋತೀನಿ, ನಾಚಿ ಬರಂಗಿಲ್ಲ.
ನೀನೇನು ಲವ್ ಮಾಡಿದನ? ನೀನು ಯಾಕೆ ಒಳ್ಳೆ ಒಂದು ಲವ್ ಸ್ಟೋರಿ ಹಾಕತ್ತಿದ್ದಿ?
ಹಾ, ನಾ ಲವ್ ಮಾಡೀನಿ, ಆದ್ರ ನಾ ಅವ್ನ ಮನಸ್ನಾಗ ಇಟ್ಕೊಂಡಿಲ್ಲ ನಿನ್ನಂಗ.
ಮರಿ, ನಾವು ಹುಡುಗರು ನೀ ಎತ್ತಾಗಿ ಲವ್ ಮಾಡ್ತೀವಿ ನಾವು.
ಹ್ಮ್.
ರೀ, ಏನ್ ವಿಚಾರ ಮಾಡತ್ತೀರಿ?
ನಾನು ಎಲ್ಲಿಗೆ ಹೋಯ್ತು ಇಷ್ಟೊತ್ತಿನ?
ಎಲ್ಲಿ ಹೋಗಿರಿ? ಇಲ್ಲೇ ಕುಂತಿರ್ಲ, ಏನಾಯ್ತ್ರಿ?
ಏನಿಲ್ಲ.
ಆಯ್ತು, ನಮ್ಮ ತಮ್ಮನ್ ಕರೆಸ್ರಿ.
ಹ್ಞೂ ಸರಿ ಹೋಗೋಣ.
ಅಲ್ಲೋ 10-20 ಸಾವಿರ ಕೊಟ್ಟು ಕ್ಯಾಮ್ರಾಮನ್ ತರಿಸಿವಿ, ಮದುವೆ ಸೂಟ್ ಇದು, ಫೋಟೋ ಹಂಗೆಲ್ಲ ಇರ್ಬೇಕು ಲೆಕ್ಕಲ್ದಾಗ.
ಏ ಅದೆಲ್ಲ ನಮ್ಮ ಅಕ್ಕ ಬೇಡಪ್ಪ.
ಆತ ನಿಮ್ಮ ಮಾವ ಹೋಗ್ಬೇಕು, ನಿಮ್ಮ ಅಕ್ಕನ ಜೊತೆ ಫೋಟೋ ಇಳಿಯೋದು ಯಾರ ಜೊತೆ ಇಳಿಬೇಕು? ಅಣ್ಣ ಇಲ್ಲಿ ಯಾಕೆ ನಿಂತು ಅಲ್ಲಿ ಫೋಟೋ ಗಿಟ ತೆಗೆದ್ಬಿಟ್ಟು.
ನೋಡು, ಮುದ್ದಾದ ಪಾರಿವಾಳ ಎಷ್ಟು ಖುಷಿಯಾಗಿದ್ದಾವ. ಒಂದು 5 ನಿಮಿಷ ವೇಟ್ ಮಾಡಿ ಹೋಗೋಣ.
ಏ 10-20 ಸಾವಿರ ಕೊಟ್ಟು ಫೋಟೋ ತೆಗೆ ಕರೆಸೈತಿ, ನೀನು 10 ನಿಮಿಷ ವೇಟ್ ಮಾಡು, 20 ನಿಮಿಷ ವೇಟ್ ಮಾಡಂದ್ರೆ ಹೆಂಗದು? ಓಂ ಬಂ ಬಡೋಡು ಬಾ, ಫೋಟೋ ತೆಗಿ ಬಡೋಡು.
ಸ್ವಲ್ಪ ಕೆಳಗೆ ಇಳ್ತೀರಾ?
ಯಾಕರಿ
ಬನ್ನಿ, ಇಲ್ಲಿ ಒಂದು ನೈಟ್ ಟೈಮಲ್ಲಿ ಚೆನ್ನಾಗಿ ಬರುತ್ತೆ ಫೋಟೋ, ಒಂದು ಕ್ಲಿಕ್ ಮಾಡೋಣ
ರೀ? ಕತ್ಲ ಐತಿ, ಮಳೆ ಬೇರೆ ಬರಕೈತಿ, ನಾವು ಮುಂಜಾನೆ ತೆಗಿಂತ್ರ ಬರ್ರಿ ಹೋನ್ರಿ.
ಬರ್ರಿ. ಲೈಟ್ ಐತಿ ಇಲ್ಲಿ, ಲೈಟ್ ಹಾಕ್ತೀನಿ
ಲೈಟ್ ಎಲ್ಲ ಐತಿ. ಓಹೋ ಇದಾ?
ನೋಡ್ರಿ ಇಲ್ಲಿ. ಹಾಂ, ಏ ಚೆನ್ನಾಗಿ ಬರ್ತತ್ರಿ, ಸೂಪರ್ ಬರುತ್ತಾ ಗೊತ್ತಾ?
ಹಾಂ ಚಂದ ಬರ್ತಾನ. ಹಾಂ ಸರಿ, ಆ ಕಡೆ ಬರ್ರಿ, ಆ ಕಡೆ ಬನ್ನಿ.
ಬನ್ನಿ ಬನ್ನಿ
ಅಲ್ರಿ, ಕತ್ಲಾಗೈತ್ ಬಿಡ್ರಿ, ಯಾಕೆ ಸುಮ್ನ ಇದೆಲ್ಲ?
ರೀ, ಸೂಪರ್ ಆಗಿ ಬರ್ತರಿ ಫೋಟೋ ನೋಡ್ರಿ.
ಏಯ್, ನಾವು ಅವ್ರಿಗೆ 10-20 ಸಾವಿರ ರೂಪಾಯಿ ಕೊಟ್ಟಿವಿ, ಅವರು ತೆಗಿತಾರೆ. ಯಾಕೆ ನೀನು ಆಟ ಮಾಡ್ತಿದ್ದಿ?
ಆಯ್ತಾ ಆಯ್ತು, ಸರಿ, ಆಯ್ತು ಆಯ್ತು.
ಚಂದ ಬರ್ಬೇಕು ನಮ್ಮ ಫೋಟೋ, ಚಂದ ಬರ್ಬೇಕು. ನಾಲ್ಕು ಮಂದಿ ನೋಡ್ರಿ ಸ್ಟೇಟಸ್ ಹಾಕಿರ್ಬೇಕು ನಮ್ಮ ಫೋಟೋನ.
ಓಕೆ.
ಯಪ್ಪ, ಇವ್ರದ್ದು ಇನ್ನ ಮಟ್ಟ ಮುಗ್ದಿಲ್ಲ ನೋಡ ಇವ್ರದ್ದು.
ನಿಂದ್ರಲೇ.
ಒಂದ್ಸಕ ಹೇಳಿದ್ರೆ ಅರ್ಥ ಆಗಲ್ಲ, ಗೊತ್ತಾ ಗೊತ್ತಾ ಕೊಡ ತಕ್ಷಣ ಜಗತ್ತೆ ನೀವು ಮದ್ವೆ ಹಾಕಿರೇನ್ ಯಾರು ಹಾಕಾರ?
ಎಲ್ಲ ಏ ಇವ್ನ ಯಾಕೆ ಕರ್ಕೊಂಡ್ ಬಂದಿ ನೀನು?
ಅಲ್ಲ, ಟೈಮ್ ಭಾಳ ಆಗೈತಿಲ್ರಿ, ಮತ್ತ ಅದಕ್ಕ ಹಂಗ ಮಾಡಾಕತ್ತಾನವ. ಮನ್ಯಾಗ ನಮ್ಮಪ್ಪ ಬೈತಾನ್ರಿ, ಬಾಳ್ ಸ್ಟ್ರಿಕ್ ಅದ ನಮ್ಮಪ್ಪ, ಅದಕ್ಕೆ ಹೇಳಾಕತ್ತಾನ.
ಏ ಮಾವ ಏನ್ ಮೂಲ ಆಗ್ಯಾನೋ ನಡ್ಬರ್ಕ, ಇಬ್ರು ನಡ್ಬರ್ಕ ಏನ್ ಮೂಲ ಆಗ್ಯಾನೋ? ನಾನು ಫೋಟೋ ಇಳಿಬೇಕಾದ್ರ ಅವನು.
ಅಕ್ಕ ಅಕ್ಕ ಕಳ್ಳೆ ಅಕ್ಕ,
ಏ ಸುಮ್ಮನೆ ಲೈ, ಏ ಸುಮ್ಮನೆ ಲೈ.
ಅಣ್ಣ ಹೇಳ್ರಿ ಅವನಿಗೆ,
ನಿಮ್ಮ ತಮ್ಮನ ಯಾರು ಕರ್ಕೊಂಡ್ ಹೋಗಿಲ್ಲ, ಅಲ್ಲಿ ಮನೆ ಕರ್ಕೊಂಡ್ ಹೋಗೋಣ ಬಾ. ಹಾ ತೆಗಿರಿ ಕ್ಯಾಮ್ರಾ.
ನನ್ ಜೊತೆ ಹೋಗಣ. ಈಗ ನಮ್ಮ ಅಪ್ಪ ಬೈತಾನ, ನಾ ಒಬ್ಬನ ಕಳ್ಸಂಗಿಲ್ಲ. ಈಗ ನಾವ್ ಇಬ್ರು ಕೂಡ ಹೋಗಿ ಕರ್ಕೊಂಡ್ ಬರೋಣ ಅವನು.
ಏ ಒಬ್ಬನ ಎಲ್ಲಿ ಹೋಗ್ಯಾನ? ನಮ್ಮ ದೋಸ್ತನ ಜೊತೆಗೆ.
ಬ್ಯಾಡ ಬೈ, ಹೊಯಮ್ರ ಹೊತ್ಕೊಂಡ್ ಹೊತ್ಕೊಂಡ್ ಹೋಕ್ಕ ನಿಮ್ ದೋಸ್ತ. ಅವ್ನ್ ಏನ್ ಕೆಲ್ಸ ಮಾಡಿದ್ರಿ ಏನ್ ಗತಿ? ಯಾರ ಮ್ಯಾಗು ನಮ್ ಕೇಳಕ್ ಆಗಂಗಿಲ್ಲ. ಈಗ ಬೈ ಸದ್ದ ಬಾ, ಬರ್ತೀನ ನಾ ಹೋಗ್ತೀನಿ ನೋಡಿ ಈಗ.
ಏ ಅವನ್ ಏನೋ ಮಾಡಲ್ಲ, ಕರ್ಕೊಂಡ್ ಹೋಗ್ಯಾನ ನಮ್ಮ ದೋಸ್ತ, ಅಷ್ಟೊಂದು ಒಳ್ಳೆನದನ ಬಸ್ನ.
ಮಧ್ಯಾಹ್ನನು ಹಿಂಗ ಮಾಡಿದ್ರಿ, ಸಂಜೆಗೂ ಹಿಂಗ ಮಾಡಿದ್ರಿ.
ಏ ಅವ್ನು ಅಡ್ಡ ಪುಟ್ಟ ಅಡ್ಡ ಬಿಡ್ಬೋದು, ಏನ್ ಮಾಡಕ್ಕಾಗತ್ತ?
ಈಗ ಈಗ ಕರ್ಕೊಂಡ್ ಹೋಗ್ ಬರ್ತಿಲ್ಲ, ಬಾ ಹೋಗುಮ.
ಏ ತಡಿ, ಓಕೆ ಬಾ, ಗಾಡಿ ಸ್ಟಾರ್ಟ್ ಮಾಡು, ಗಾಡಿ ಸ್ಟಾರ್ಟ್ ಮಾಡು.
ಹುಡ್ರಕ್ರ ಮಾಡ್ಕ್ಯಂತ.
ಬಾ ಜಲ್ದಿ.
ನಮ್ಮವ್ ಎಂತ ಮನೆ ಕನೆ ತಕೊಂಡ್ಬಿಟ್ಟು
ಹೋಗ್ ನಡಿ. ಎಂತ ಮನಿ ಎಂತ ಮನಿ ಅಂತ ಗುದ್ದ ಬಿಡ್ತೀನಿ ನೋಡಿ ನಿನಗ್ ಮತ್ತ.
ಸುಮ್ಮನೆ ಹತ್ತ ಸ್ಟಾರ್ಟ್ ಮಾಡ್ರಪ್ಪ.
ಮುಂದಕ್ ಸರಿ, ಸ್ವಲ್ಪ ಜಲ್ದಿ ನಡ್ರಿ, ನೀವು ಹಂಗ ಮಾಡಕತ್ತಿರಲ್ಲ.
ಏ ಹೋಗ್ಯಾರ ತಡ್ರಿ.
ನಿಂದ್ರ ಹಂಗ ಹೊಕ್ಕನ್ ಹುಚ್ಕೊಂಡ್ ಹಚ್ಕೊಂಡಿ.
ಏ ನನ್ನ ಬಗ್ಗೆ ಮಾತಾಡ, ನಮ್ಮ ದೋಸ್ತ ಬಗ್ಗೆ ಮಾತಾಡ್ಬೇಡ ನೀನು.
ಏ ನಡಿ ಸುಮ್ನ, ಎಲ್ಲಿ ದೋಸ್ತ ಅಂದಿ?
ಮತ್ತೆ ಏನಾಗತ್ತೆ ನೋಡು ಮತ್ತೆ ನಿನಗೆ.